ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ರಮ್ಯಾ. ಇವತ್ತಿನ ಒಂದು ವಿಡಿಯೋ ಶನಿವಾರದ್ದಾಗಿರುತ್ತೆ. ಶನಿವಾರ ಸಂಜೆಯಿಂದ ವ್ಲಾಗ್ನ ಶುರು ಮಾಡಿದ್ದೀನಿ. ಸ್ವಲ್ಪ ಹಾಲನ್ನ ಕಾಯಿಸ್ಲಿಕ್ಕೆ ಇಟ್ಟಿದ್ವಿ, ಸ್ವಲ್ಪ ಯಾಕೋ ಅದು ಒಡೆದೋಗ್ಬಿಡ್ತು. ಹಾಗಾಗಿ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣು ಹಿಂಡ್ಬಿಟ್ಟು ಅದನ್ನು ನೀಟಾಗಿ ಚೆನ್ನಾಗಿ ಒಡೆಯೋ ರೀತಿಯಾಗಿ ನಾವು ಮಿಕ್ಸ್ ಮಾಡ್ಕೊಂಡ್ವಿ. ಈ ರೀತಿಯಾಗಿ ಮೊಸರು ಮೊಸರು ಥರ ನೀಟಾಗಿ ಅದು ಹೊಡ್ಕೊಳ್ಬೇಕು. ಇದನ್ನ ಸ್ವಲ್ಪ ಆರಲಿಕ್ಕೆ ಪಕ್ಕದಲ್ಲಿ ಇಟ್ಬಿಟ್ಟು ಇವಾಗ ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಈ ರೀತಿ ಪ್ಲ್ಯಾನ್ ಮಾಡಿಕೊಂಡು ರಸಗುಲ್ಲನ ಮಾಡ್ಕೊಳ್ಳೋಣ ಅಂತೇಳಿ ರಸಗುಲ್ಲಕ್ಕೆ ರೆಡಿ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಆರೋ ತನಕ ಅದನ್ನು ಪಕ್ಕದಲ್ಲಿ ಇಟ್ಕೊಂಡು ಇವಾಗ ಆ ಶನಿವಾರ ಆಗಿರೋದ್ರಿಂದ ಪೊಂಗಲ್ ಮಾಡಿಕೊಂಡು ದೇವ್ರಿಗೆ ನೈವೇದ್ಯ ಮಾಡೋಣ ಅಂತೇಳಿ ಸ್ವಲ್ಪ ಕಡಲೆಬೇಳೆನ ಒಂದು 5-10 ನಿಮಿಷ ನೆನೆಸ್ಕೊಂಡು ಪೊಂಗಲ್ನ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀವಿ ನೈವೇದ್ಯಕ್ಕಾಗಿ.
ಸಿಹಿ
ಪ್ರತಿ ಶನಿವಾರನ ಮಾಡ್ಕೋತಾ ಇರ್ತೀವಿ. ಹಾಗಾಗಿ ಈಗ ಒಂದು ಲೋಟದಷ್ಟು ಅಕ್ಕಿನ ಸೇರಿಸಿ ಅದನ್ನ ಚೆನ್ನಾಗಿ ಒಂದು 2-3 ಸಲ ನಾವು ಚೆನ್ನಾಗಿ ತೊಳ್ಕೊಳ್ಬೇಕಾಗತ್ತೆ. ಈ ರೀತಿ ಮಾಡಿಕೊಂಡ್ರೆ ಪೊಂಗಲ್ ತುಂಬಾ ಚೆನ್ನಾಗಿರುತ್ತೆ. ಒಂದು ಲೋಟ ಅಕ್ಕಿಗೆ 3 ಲೋಟದಷ್ಟು ನೀರನ್ನ ಸೇರಿಸಿ ಕಡಲೆಬೇಳೆ ನೆನೆಸ್ಕೊಂಡಿರ್ತೀವಲ್ಲ ಇದನ್ನು ಸೇರಿಸ್ಕೊಂಡು ಒಂದು ವಿಸಿಲ್ ಕೂಗಿಸ್ಕೊಳ್ಬೇಕಾಗತ್ತೆ. ನಾವು ಹಸಿರು ಬೇಳೆಯಲ್ಲೂ ಕೂಡ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ. ಅದನ್ನು ಸಿಂಪಲ್ಲಾಗಿ ಈ ರೀತಿ ಮಾಡ್ಕೋತಾ ಇದ್ದೀನಿ ಇವತ್ತು. ಪ್ರತಿ ಸಲನೂ ಹಸಿರು ಬೇಳೆನ ನಾವು ಯೂಸ್ ಮಾಡ್ಕೊಂಡು ಮಾಡ್ತೀವಿ, ತುಂಬ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇವಾಗ ಒಂದು ಲೋಟ ಅಕ್ಕಿಗೆ ನಾನು 1.5 ಅಷ್ಟು ಬೆಲ್ಲನ ತೊಗೊಂಡಿದ್ದೀನಿ. 1.5 ಅಷ್ಟು ತೊಗೊಂಡ್ರೆ ಚೆನ್ನಾಗಿರುತ್ತೆ. ನಾನು ಸ್ವಲ್ಪ ತುರ್ದು ಹಾಕೋತಾ ಇದ್ದೀನಿ. ಈ ರೀತಿ ನಾನು ಈ ರೀತಿ ತುರ್ದು ಹಾಕ್ಕೊಳ್ಳೋಣ ಅಂತೇಳಿ ಈ ಥರ ತುರ್ಕೊಂಡೆ. ಆದರೆ ಬೆಲ್ಲನ ನಾವು ಸ್ವಲ್ಪ ನೀರಲ್ಲಿ ಕಾಯಿಸ್ಬಿಟ್ಟು ಸೋದಿಸ್ಕೊಂಡು ಹಾಕ್ಕೊಂಡ್ರೆ ಕಸ ಇರುತ್ತಲ್ವ, ಅದೆಲ್ಲ ನೀಟಾಗಿ ಸೋದಿಸ್ಕೊಂಡು ಹಾಕೋಬೋದು ಅಂತೇಳಿ ಆಮೇಲೆ ಮತ್ತೆ ನಾನು ನೀರಲ್ಲಿ ಕಾಯಿಸ್ಕೊಂಡೆ. ಈ ರೀತಿಯಾಗಿ ಮಾಡ್ಕೊಂಡಿದ್ದು ವೇಸ್ಟ್ ಆಯಿತು. ಇರಲಿ, ಹಾಗೆ ಬೇಕಾದರೆ ಹಾಕೊಳ್ಳೋದಕ್ಕೆ ಈ ರೀತಿ ತುರ್ಕೋಬೋದು. ಸ್ವಲ್ಪ ಕಸ ಇರುತ್ತಲ್ವ, ಹಾಗಾಗಿ ನಾವು ಸೋದಿಸ್ಕೊಂಡು ಹಾಕೋಬೇಕಾಗುತ್ತೆ. ನೆಕ್ಸ್ಟ್ ಇಲ್ಲಿ ಒಂದು 4 ಏಲಕ್ಕಿ ಕಾಯಿನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಒಂದು ಪಾತ್ರೆನೇ ಇಟ್ಟು ಸ್ವಲ್ಪ ಬೆಲ್ಲ ಸುರ್ಕೊಂಡಿರ್ತೀವಲ್ಲ, ನಾವು ಸಿಹಿ ಬೇಕು ಅಂದರೆ 2 ಅಚ್ಚು ಕೂಡ ಹಾಕೋಬೋದು, ಬೇಡ ಅಂದರೆ 1.5 ಅಚ್ಚೆ ಸಾಕಾಗುತ್ತೆ. ಬೆಲ್ಲನ ಒಂದು ಪಾತ್ರೆಗೆ ಹಾಕ್ಕೊಂಡು ನೆಕ್ಸ್ಟ್ ಅದಕ್ಕೆ ಒಂದು ಲೋಟದಷ್ಟು ನೀರನ್ನ ಸೇರಿಸ್ಕೊಂಡು ಅದನ್ನು ಸ್ವಲ್ಪ ಕರಗಿಸ್ಕೊಳ್ಬೇಕಾಗತ್ತೆ. ಹಾಗೆ ಸ್ವಲ್ಪ ಅದು ಕರಗೋ ತನಕ ನಾವಿಲ್ಲಿ ತುಪ್ಪ ಒಂದು 2-3 ಟೇಬಲ್ ಸ್ಪೂನಷ್ಟು ತುಪ್ಪನ ಸೇರಿಸ್ಕೊಂಡು ದ್ರಾಕ್ಷಿ ಗೋಡಂಬಿನ ನಾವಿಲ್ಲಿ ಹುರ್ಕೊಂಡು ಬಿಡೋಣ. ಸ್ವಲ್ಪ ಮೊದಲನೇದಾಗಿ ನಾವಿಲ್ಲಿ ಗೋಡಂಬಿನ ಸೇರಿಸ್ಕೊಂಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ನೆಕ್ಸ್ಟ್ ದ್ರಾಕ್ಷಿನೂ ಹಾಕಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಎತ್ತಿಟ್ಕೊಬಿಡ್ಬೇಕು. ನೆಕ್ಸ್ಟ್ ಇವಾಗ ಅನ್ನ ಆಗಿದೆ ನೋಡಿ. ಇದಿಷ್ಟು ಆಗಿದ್ರೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಡ್ಬೇಕಾಗುತ್ತೆ. ಸ್ವಲ್ಪ ನೀರನ್ನ ಹಾಕ್ಕೊಂಡು ಈ ಥರ ನೀಟಾಗಿ ಮ್ಯಾಶ್ ಮಾಡ್ಕೊಬಿಡ್ಬೇಕು. ಯಾಕೆಂದರೆ ಸ್ವಲ್ಪ ಗಂಟು ಗಂಟಿರಲ್ಲ, ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಹಾಗೆ ಈಗ ಕರಸ್ಕೊಂಡಿರುವಂಥ ಬೆಲ್ಲನ ಇದಕ್ಕೆ ಸೇರಿಸ್ಕೊಂಡು ನೋಡಿ, ಇಲ್ಲಿ ಕಸ ಏನಿರಲಿಲ್ಲ, ಚೆನ್ನಾಗಿತ್ತು ಬೆಲ್ಲ, ಸ್ವಲ್ಪ ಇತ್ತು ಅಷ್ಟೇ. ಕಲ್ಲು ಅಥವಾ ಸಣ್ಣ ಸಣ್ಣ ಮಣ್ಣಿರುತ್ತೆ, ಹಾಗಾಗಿ ಈ ರೀತಿ ಸೋದಿಸ್ಕೊಂಡು ಹಾಕ್ಕೊಂಡ್ರೆ ಒಳ್ಳೆಯದು. ಹಾಗಾಗಿ ನಾನು ಈ ರೀತಿ ಏನಾದರೂ ಸಿಹಿ ಐಟಮ್ ಮಾಡಬೇಕಾದ್ರೆ ನಾನು ಇದೇ ಥರ ಮಾಡ್ಕೋತೀನಿ. ಪಾಕ ಏನು ಮಾಡ್ಕೊಳ್ಳೋದಿಲ್ಲ, ಆದರೆ ಸ್ವಲ್ಪ ಬೆಲ್ಲನ ಕರಗಿಸ್ಕೊಂಡು ಈ ರೀತಿ ಮಾಡ್ಕೋಬೋದು. ಹಾಗೆ ಸ್ವಲ್ಪ ತುಪ್ಪನ ಸೇರಿಸಿ ಮತ್ತು ದ್ರಾಕ್ಷಿ ಗೋಡಂಬಿನ ಸೇರಿಸಿ ಸ್ವಲ್ಪ ಕಾಯಿ ತುರಿನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿಕೊಡ್ಬೇಕು. ಹಾಗೆ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡ್ಕೊಬಿಡ್ಬೇಕಾಗತ್ತೆ. ನಾವು ಪ್ರತಿ ಶನಿವಾರನೂ ಕೂಡ ಮಿಸ್ ಮಾಡ್ದೇ ಈ ರೀತಿ ಪೊಂಗಲ್ನ ಮಾಡಿ ದೇವರಿಗೆ ನೈವೇದ್ಯಕ್ಕೆ ಇಡ್ತೀವಿ. ತುಂಬ ಈಸಿಯಾಗಿ ನಾವು ಈ ರೀತಿ ಪೊಂಗಲ್ನ ನಾವು ಮನೆಯಲ್ಲೇ ಮಾಡ್ಕೊಬಿಡ್ಬೋದು. ಇದನ್ನು ತಲ್ಗೆನ ಅಂತಾರೆ, ಬೆಲ್ದನ್ನ ಅಂತಾರೆ, ಹಾಗೆ ಪೊಂಗಲ್ ಅಂತಾರೆ, ಈ ಥರ ಎಲ್ಲ ಇದಕ್ಕೆ ಹೆಸರಿದೆ. ಇವಾಗ ನಾನು ನೈವೇದ್ಯಕ್ಕೆ ಇಡೋಕ್ಕೆ ಅಂತ ತೊಗೊಂಡೆ. ತುಂಬಾ ಚೆನ್ನಾಗಿ ಆಗಿತ್ತು ಮಾತ್ರ ಪೊಂಗಲು. ನೀವು ಒಂದು ಸಲ ಟ್ರೈ ಮಾಡಿ. ಈಗ ನಾನು ದೇವ್ರ ಹತ್ರ ಇಟ್ಟು ಇದನ್ನು ಪೂಜೆನ ಮಾಡ್ಕೋತಾ ಇದ್ದೀನಿ. ಇವಾಗ ಪೂಜೆನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಹಾಗೆ ಪಾಪುಗೆ ನಾಮನ ಹಾಕೋದಕ್ಕಂತೇಳಿ ಗೋವಿಂದ ಅಂತ ಹೇಳ್ಬೇಕಲ್ವ, ಹಾಗಾಗಿ ಅವನು ಅಳ್ತಿದ್ದ ಹಾಕಿಸ್ಕೊಳ್ಳೋದಕ್ಕೆ ಅಳ್ತಾನೆ ಸ್ವಲ್ಪ. ಅವನಿಗೆ ರೆಡಿ ಮಾಡೋದಂದರೆ ಇಷ್ಟನೇ ಆಗಲ್ಲ. ಹಾಗಾಗಿ ನೆಕ್ಸ್ಟ್ ಇವಾಗ ನಾವು ಕಾಯಿಸಿಟ್ಕೊಂಡಿದ್ವಲ್ಲ ಹಾಲು ಉಡ್ಕೊಂಡಿತ್ತಲ್ಲ, ಅದನ್ನು ಈಗ ನೀಟಾಗಿ ಇದನ್ನು ಒಂದು ಬಟ್ಟೆಯಿಂದ ನಾವು ಸೋದಿಸ್ಕೋಬೇಕಾಗುತ್ತೆ. ಇಲ್ಲಾಂದರೆ ಸೋಸೋದಿರುತ್ತಲ್ಲ, ಅದರಿಂದನೂ ಕೂಡ ಸೋದಿಸ್ಕೋಬೋದು. ಈ ರೀತಿ ಒಂದು ಪಾತ್ರೆನ ಇಟ್ಕೊಂಡು ನೀಟಾಗಿ ಫಿಲ್ಟರ್ ಮಾಡ್ಕೊಡ್ಬೇಕಾಗುತ್ತೆ. ಇದನ್ನ ನೀಟಾಗಿ ಸೋದಿಸ್ಕೊಂಡು ಅದ್ರ ಮೇಲೆ ಸ್ವಲ್ಪ ನೀರನ್ನ ಹಾಕಿ ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಹುಳಿ ಹುಳಿ ಇರುತ್ತಲ್ವ, ಹಾಗಾಗಿ ನೀಟಾಗಿ ಇದನ್ನು ಸೋದಿಸ್ಕೊಂಡು ಚೆನ್ನಾಗಿರೋ ನೀರನ್ನ ಸೇರಿಸಿ ಇದನ್ನು ವಾಶ್ ಮಾಡ್ಕೋಬೇಕಾಗುತ್ತೆ. ಇಲ್ಲಾಂದರೆ ಹುಳಿ ಹುಳಿ ಥರ ಆಗಿಬಿಡುತ್ತೆ, ಚೆನ್ನಾಗಿರೋದಿಲ್ಲ. ಹಾಗಾಗಿ ಈ ರೀತಿ ನಾನು ಸೋಸೋದ್ರಲ್ಲಿ ಈ ಥರ ಮಾಡಿಕೊಂಡೆ, ಆದರೆ ಸ್ವಲ್ಪ ಇದು ಕರೆಕ್ಟಾಗಿ ಬರಲಿಲ್ಲ. ನೀಟಾಗಿ ಒಂದು ಚೂರು ಕೂಡ ನೀರಿನ ಅಂಶ ಇರಬಾರ್ದು, ಹಾಗಾಗಿ ನಾವು ಆ ಥರ ನಾವು ಸೋದಿಸ್ಕೋಬೇಕಾಗುತ್ತೆ. ಆದರೆ ಈ ರೀತಿ ಸೋದಿಸ್ಕೊಳ್ಳೋದಕ್ಕೆ ಆಗಲಿಲ್ಲ. ನೆಕ್ಸ್ಟು ನಾನು ಒಂದು ಕಾಟನ್ ಬಟ್ಟೆನ ತೊಗೊಂಡು ನೀಟಾಗಿ ಅದನ್ನು ವಾಶ್ ಮಾಡಿಕೊಂಡು ಈ ರೀತಿ ಹಾಕ್ಕೊಂಡು ಮತ್ತು ಚೆನ್ನಾಗಿ ಅದನ್ನು ಹಿಂಡ್ಕೊಂಡೆ. ಆವಾಗ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ನೀರಿನ ಅಂಶ ಎಲ್ಲ ಕಡಿಮೆ ಆಯಿತು. ನಾವು ಅದೇ ಹಾಗೆ ಮಾಡ್ತೀವಿ ಅಂತೇಳಿದ್ರೆ ಅದು ನೀಟಾಗಿ ಬರೋದಿಲ್ಲ. ಹಾಗಾಗಿ ಈ ರೀತಿ ಮಾಡಿಕೊಂಡ್ರೆ ನೋಡಿ ಈ ರೀತಿ ಆಗುತ್ತೆ. ಇದನ್ನು ಚೆನ್ನಾಗಿ ಕೈಯಿಂದ ಚೆನ್ನಾಗಿ ಒತ್ಕೋಬೇಕಾಗುತ್ತೆ. ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ ರಸಗುಲ್ಲ. ನಾನಿದು ಎರಡನೇ ಸಲ ಮಾಡ್ತಾ ಇರೋದು. ನನಗೂ ಅಷ್ಟೊಂದು ಮಾಡೋದು ಬರೋಲ್ಲ, ಟ್ರೈ ಮಾಡೋಣ ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಈ ರೀತಿ ಮಾಡಿಕೊಂಡ್ರೆ. ಆದರೆ ಸುಮಾರಾಗಿ ಬಂತು ಅನಿಸುತ್ತೆ, ನೋಡಿಕೊಂಡು ಮಾಡಬೇಕು ಅಷ್ಟೇ. ಈಗ ನೆಕ್ಸ್ಟು ಒಂದು ಪಾತ್ರೆಗೆ ನಾನು ಒಂದು 3/4 ಕಪ್ಪಷ್ಟು ಸಕ್ಕರೆನ ಸೇರಿಸ್ಕೊಂಡು 1.5 ಕಪ್ಪಷ್ಟು ನೀರನ್ನ ಸೇರಿಸ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ಯಾವುದನ್ನು ನಾವು ಫಸ್ಟೇ ಕಲ್ತ್ಬಿಡೋದಕ್ಕಾಗಲ್ಲ, ಸ್ವಲ್ಪ ಮಾಡ್ತಾ ಮಾಡ್ತಾ ನಾವು ಕಲಿಬೋದಲ್ವ. ಏನು ಆಗೋದೇ ಇಲ್ಲ ಅಂತ ಬಿಟ್ಬಿಟ್ರೆ ಅದು ಕೆಲಸನ ನಾವು ಮಾಡೋದಕ್ಕೇ ಆಗೋದಿಲ್ಲ. ಹಾಗಾಗಿ ನಾವು ಟ್ರೈ ಮಾಡ್ತಾನೆ ಇರಬೇಕು. ಅದೇನಾದ್ರು ಒಂದು ಸಲ ಚೆನ್ನಾಗಿ ಬರಲಿಲ್ಲ ಅಂದರೆ ಮತ್ತೆ ಮತ್ತೆ ಟ್ರೈ ಮಾಡ್ತಿದ್ರೆ ಖಂಡಿತವಾಗ್ಲೂ ಅದು ನಮಗೆ ಕರೆಕ್ಟಾಗಿ ಮಾಡೋದಕ್ಕೆ ಕಲ್ತ್ಕೋಬೋದು ನಾವೂ. ಹಾಗಾಗಿ ಮತ್ತೆ ಇದನ್ನು ಯಾಕೆ ವೇಸ್ಟ್ ಮಾಡೋದು ಅಂತೇಳಿ ಇವತ್ತು ಈ ರೀತಿ ಮಾಡ್ಕೊಂಡ್ವಿ.
ನೆಕ್ಸ್ಟು ಸಕ್ಕರೆ ಚೆನ್ನಾಗಿ ಕಾದಿದೆ. ನಿಧಾನವಾಗಿ ಎರಡೆರಡನ್ನೇ ನಾವು ಬಿಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕಾಗುತ್ತೆ. ನೋಡಿ, ಈಗ ಸಣ್ಣ ಇದೆ, ಆಮೇಲೆ ಬೆಂದಮೇಲೆ ಸ್ವಲ್ಪ ದಪ್ಪ ಆಗುತ್ತೆ ಇದು, ಆವಾಗ ಚೆನ್ನಾಗಿರುತ್ತೆ. ಹಾಗೆ ಇವತ್ತು ನಮ್ಮ ಮನೆಯವ್ರು ಏನು ತಂದಿದ್ದಾರೆ ಅಂತ ನೋಡಿ. ಇವತ್ತು ಜಿಲೇಬಿ ತಂದಿದ್ದಾರೆ. ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ ಜಿಲೇಬಿ. ಹಾಗೆ ಸಮೋಸನೂ ತಂದಿದ್ದರು. ನಮ್ಮ ಕೊಳ್ಳೇಗಾಲದಲ್ಲಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾರೆ. ಬಿಸಿ ಬಿಸಿಯಾಗಿ ಜಿಲೇಬಿನ ತಿಂತಾಯಿದ್ರೆ ಆಹಾ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ, ಸಖತ್ತಾಗಿ ಮಾಡ್ತಾರೆ ಮಾತ್ರ. ಒಳಗಡೆ ಒಂಥರ ಜೀರಾ ಥರ ಇರುತ್ತಲ್ವ, ಅದು ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಮೇಲೆ ಕ್ರಿಸ್ಪಿಯಾಗಿರುತ್ತೆ, ಒಳಗಡೆ ಒಂಥರ ಸಾಫ್ಟಾಗಿರುತ್ತೆ. ಹಾಗೆ ಈಗ ಸಮೋಸನೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ತಂದಿದ್ರು, ಹಾಗೆ ಮನೆಯವ್ರಿಗೆಲ್ಲ ಹಾಕ್ಕೊಡ್ತಾ ಇದ್ವಿ ಇವಾಗ. ಹಾಗೆ ನಮ್ಮ ಐದುನೂರು ಚಿರುಮುರಿಯಾಗಿ ಮಸಾಲೆಲ್ಲ ತಂದಿದ್ದರು. ತುಂಬಾ ಇವತ್ತಂತೂ ಸಿಕ್ಕಾಪಟ್ಟೆ ಪಾರ್ಟಿ ನಮ್ಮ ಮನೇಲಂತೂ. ನೀಟಾಗಿ ಇದನ್ನೆಲ್ಲ ಹಾಕ್ಕೊಟ್ವಿ, ಮನೆಯವರೆಲ್ಲ ಖುಷಿಯಾಗಿ ತಿಂದರು. ತುಂಬಾ ಚೆನ್ನಾಗಿತ್ತು, ಟೇಸ್ಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿರುತ್ತೆ. ಸಮೋಸ ಅಂತೂ ನಮಗೆ ತುಂಬ ಇಷ್ಟ, ಹಾಗೆ ಜಿಲೇಬಿನೂ ತುಂಬ ಇಷ್ಟ, ಹಾಗಾಗಿ ತಂದಿದ್ದರು. ಈಗ ಇಲ್ಲಿ ನೋಡ್ತಿರ್ಬೋದು ಇಷ್ಟು ಬೆಂದಿದೆ, ಎಷ್ಟು ದಪ್ಪ ಆಗಿದೆ ನೋಡಿ. ಆಗಲೇ ತುಂಬ ಸಣ್ಣ ಇತ್ತು, ಇವಾಗ ಸ್ವಲ್ಪ ದಪ್ಪ ಆಗಿದೆ. ಅದು ತುಂಬಾ ಚೆನ್ನಾಗಿರುತ್ತೆ ಈ ರೀತಿ ಮಾಡಿದ್ರೆ. ಹಾಗೆ ಇಲ್ಲಿ ನೋಡಿ ಅಜ್ಜಿ ಮೊಮ್ಮಗ ಸೂಪರ್ ಮಿನಿಟ್ ಗೇಮ್ನ ಆಡ್ತಿದ್ದಾರೆ, ತುಂಬ ಎಂಜಾಯ್ ಮಾಡಿಕೊಂಡು. ಪಾಪುಗೆಲ್ಲ ಲೋಟನೆಲ್ಲ ಜೋಡಿಸ್ಕೊಡ್ತಿದ್ದಾರೆ ಅಮ್ಮ. ಮಗು ಅಂತೂ ತುಂಬಾ ಇಷ್ಟ ಅವನಿಗೆ ಈ ರೀತಿ ಆಟ ಆಡೋದಕ್ಕೆ. ಅಜ್ಜಿ ಮೊಮ್ಮಗ ಇಬ್ಬರೇ ಆಟ ಆಡ್ತಾ ಇದ್ದಾರೆ ಸೂಪರ್ ಮಿನಿಟ್ ಗೇಮ್ನ. ತುಂಬ ಮಗುಗಂತೂ ಈ ಥರ ಎಲ್ಲ ಗೇಮ್ ಆಟ ಆಡೋದಕ್ಕೆ ತುಂಬ ಇಷ್ಟ. ಅವನಂತೂ ಆಟ ಸಾಮಾನಲ್ಲಂತೂ ಆಟ ಆಡೋದಿಲ್ಲ. ಎಷ್ಟೇ ಆಟ ಸಾಮಾನು ತಂದು ಕೊಟ್ರು ಅವನು ಆಟ ಸಾಮಾನನ್ನ ಮುಟ್ಟೋದಿಲ್ಲ. ಈ ರೀತಿಯಾಗಿ ಅವನೇ ಗೇಮ್ಸ್ಗಳನ್ನ ಉತ್ಪತ್ತಿ ಮಾಡ್ಕೊಬಿಡ್ತಾನೆ. ಮನೆಯಲ್ಲಿ ಸೌಟಿದ್ರೆ ಮತ್ತು ಅವನೇ ಏನೇನೋ ಒಂಥರ ಹೊಸ ಹೊಸ ಗೇಮ್ಗಳನ್ನ ಆಡೋಕ್ಕೆ ಶುರು ಮಾಡ್ಕೊತಾನೆ. ಹಾಗೆ ಈಗ ಒಂದು 3 ಲೋಟ ಮಿಸ್ ಆಗಿತ್ತು, ಹಾಗಾಗಿ ಅವ್ನು ಎಲ್ಲೋ ಅಲ್ಲಿತ್ತು ಅನಿಸುತ್ತೆ, ಗೊತ್ತಿತ್ತೇನೋ ಅಲ್ಲಿದ್ದಿದ್ದು, ಹೋಗಿ ಎತ್ಕೊಬರೋಕೆ ಹೋಗಿದ್ದಾನೆ ನೋಡಿ. ನಮ್ಮ ಪಾಪು ನೋಡಿ ಎಷ್ಟು ಬ್ರಿಲಿಯಂಟು, ಸಿಕ್ಕಾಪಟ್ಟೆ ಚೂಟಿ ಇದ್ದಾನೆ ಅವನಂತೂ. ಚೆನ್ನಾಗಿ ಇವನು ಹೊಸ ಹೊಸ ಆಟಗಳನ್ನ ಆಡ್ತಾ ಇರ್ತಾನೆ. ನೋಡೋದಕ್ಕಂತೂ ತುಂಬಾ ಖುಷಿ ಆಗ್ತಿರುತ್ತೆ. ನೆಕ್ಸ್ಟ್ ಇವಾಗ ಇದಕ್ಕೆ ಹೊಡಿಯೋದಕ್ಕೊಂದು ಬಾಲ್ ಬೇಕಿತ್ತಲ್ವಾ, ಹಾಗೆ ಅಜ್ಜಿ ಹೇಳ್ತಾಯಿದ್ರು ಬಾಲ್ ಎತ್ಕೊಂಡು ಬರೋಗು ಅಲ್ಲಿಂದ ಹೊಡಿಯವೇ ಚೆನ್ನಾಗಿರುತ್ತೆ, ಎಲ್ಲ ಬಿದ್ದೋಗ್ಬಿಡುತ್ತೆ ಅಂತೇಳಿ. ಅವನು ಬಾಲ್ನ ಹುಡುಕ್ತಾ ಇದ್ದ. ನೆಕ್ಸ್ಟು ನಾನೇ ಹೋಗಿ ತಂದುಕೊಟ್ಟೆ ಒಂದು ಬಾಲ್ನ. ಅದರಲ್ಲಿ ಈಸ್ಕೊಂಡು ಅವನು ಬಾಲಲ್ಲಿ ಹೊಡಿತಾನ, ಯಾವುದ್ರಲ್ಲಿ ಹೊಡಿತಾನೆ ಅಂತ ನೀವೇ ನೋಡಿ. ಸಿಕ್ಕಾಪಟ್ಟೆ ಖುಷಿ ಖುಷಿಯಾಗಿರ್ತಾನೆ ಈ ರೀತಿ ಅವನ ಜೊತೆ ಆಟ ಆಡ್ತಾಯಿದ್ರೆ. ಒಬ್ಬೊಬ್ಬನೇ ಅವನೇ ಆಟ ಆಡ್ಕೋತಾ ಇರ್ತಾನೆ ಖುಷಿಯಾಗಿ. ಡನ್ ಇವಾಗ ಹೊಡಿತೀನಿ ಅಂತ ಹೇಳ್ತಿದ್ದ. ನೆಕ್ಸ್ಟು ನೋಡಿ ಯಾವ ರೀತಿ ಹೊಡಿತಾನೆ ಅಂತೇಳಿ. ಇವಾಗ ಟೆನ್ಷನ್ ಎಲ್ಲ ಪಕ್ಕಕ್ಕಿಟ್ಟು ದೊಡ್ಡವರು ಕೂಡ ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡ್ತಾಯಿದ್ರೆ ತುಂಬಾ ಖುಷಿಯಾಗಿರುತ್ತೆ. ಇಲ್ಲಿ ನೋಡಿ ಇವಾಗ ಹೊಡೆದ ಅವನ ಕೈಲಲ್ಲೇ. ಇದೇ ಥರ ಅವನು ಆಟ ಆಡೋದು. ಮತ್ತು ಅಮ್ಮ ಹೇಳ್ತಿದ್ರು ಅದನ್ನು ಇದರಲ್ಲಿ ಬಾಲಲ್ಲಿ ಹೊಡಿ ಅಂತೇಳಿ, ಇದನ್ನು ಕೂಡ ಅವನು ಕೈಯಲ್ಲೇ ಹೊಡೆದ್ಬಿಟ್ಟ. ಇದೇ ಥರ ಇವನು ಆಟ ಆಡೋದು. ಇವನು ಏನೇನೋ ಒಂಥರ ಆಟ ಆಡ್ತಾ ಇರ್ತಾನೆ, ತುಂಬ ಖುಷಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು. ನೆಕ್ಸ್ಟು ಮತ್ತೆ ಜೋಡಿಸಿದ್ರು, ಬಾಲಲ್ಲಿ ಹೊಡಿ ಅಂತ ಹೇಳಿದ್ರು, ಹೊಡೆದ. ತುಂಬ ಖುಷಿಯಾಗೋಯ್ತು, ಎಲ್ಲ ಬಿದ್ದೋಗ್ಬಿಡ್ತು.
ನೆಕ್ಸ್ಟ್ ಇವಾಗ ರಸಗುಲ್ಲ ಕೂಡ ರೆಡಿ ಆಯಿತು. ನೋಡಿದ್ರಿ ಅಲ್ವಾ, ಎಷ್ಟು ಸಿಂಪಲಾಗಿ ಮಾಡ್ಕೋಬೋದು ಮನೆಯಲ್ಲೇ ಅಂತ. ಸುಮ್ಮನೆ ವೇಸ್ಟ್ ಆಗಿರೋ ಹಾಲನ್ನ ಯಾಕೆ ಅದನ್ನು ಬಿಸಾಕೋದು ಅಂತೇಳಿ ಈ ರೀತಿಯಾಗಿ ನಾವು ಸ್ವೀಟ್ನ ಮಾಡ್ಕೊಂಡ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು. ಪರವಾಗಿಲ್ಲ ಅಂತ ಅನ್ನಿಸ್ತು, ತಿನ್ಬೋದು, ಏನಷ್ಟು ಕೆಟ್ಟದಾಗಿರಲಿಲ್ಲ. ನೆಕ್ಸ್ಟ್ ಇದನ್ನು ನಾನು ಟೇಸ್ಟ್ಗೆ ಯಾರಿಗೆ ಕೊಡ್ತೀನಿ ಅಂತ ನೀವೇ ನೋಡಿ. ತುಂಬಾ ಚೆನ್ನಾಗಾಗಿತ್ತು, ಪರವಾಗಿಲ್ಲ ಮಾಡ್ಬೋದು ಅಂತ ಅನ್ನಿಸ್ತು. ಮಾಡೋಕ್ಕೆ ಬರ್ದಿದ್ದವ್ರು ಕೂಡ ಆರಾಮಾಗಿ ಮಾಡ್ಕೋಬೋದು. ಸ್ವಲ್ಪ ಹಾಲಿಗೆ ನಿಂಬೆಹಣ್ಣು ರಸನ ಹಿಂಡ್ಕೊಂಡ್ರೆ ಹಾಲು ಸ್ವಲ್ಪ ಮೊಸರು ಥರ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ತಣ್ಣಗಾದ್ಮೇಲೆ ನಾವು ಸೋದಿಸ್ಕೊಂಡು ಮಾಡ್ಕೋಬೋದು. ಬನ್ನಿ ಇವಾಗ ಟೇಸ್ಟ್ಗೆ ಕೊಡೋಣ. ಫಸ್ಟು ನಾನು ನಮ್ಮ ಪತಿ ದೇವ್ರಿಗೆ ಕೊಡ್ತಾಯಿದ್ದೀನಿ, ಅವ್ರು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳ್ತಾರೆ. ಬನ್ನಿ, ಇದು ಯಾವ ಸ್ವೀಟ್ ಅಂತ ಹೇಳ್ಬೋದು ನೋಡೋಣ ಬನ್ನಿ.
ಏನದು?
ರಸಗುಲ್ಲ ಸೂಪರ್ ಆಯ್ತು.
ನೋಡಿದ್ರ, ಕೊನೆಗೂ ಕಂಡಿಡಿದ್ರು ಅದು ರಸಗುಲ್ಲ ಅಂತ. ಇದರಲ್ಲೇ ತಿಳ್ಕೊಳ್ಳಿ ಎಷ್ಟು ಚೆನ್ನಾಗಾಗಿದೆ ಅಂತ. ತುಂಬ ಚೆನ್ನಾಗಿತ್ತು. ಹಾಗೆ ನನ್ನ ಮಗಳು ಕೂಡ ನನಗೂ ಕೊಡು ಅಂತ ಹೇಳ್ತಾಯಿದ್ಲು. ಅವಳು ಕೊಡದೇ ಇರ್ತೀನಾ? ನೆಕ್ಸ್ಟ್ ಅವಳಿಗೂ ತುಂಬಾ ಇಷ್ಟ ಸ್ವೀಟ್ಸ್ ಅಂದರೆ. ಅಷ್ಟೊಂದು ತಿನ್ನಲ್ಲ, ಆದರೂ ಮನೆಯಲ್ಲಿ ಏನಾದ್ರು ಮಾಡಿದಾಗ ಟೇಸ್ಟ್ ನೋಡೋದಕ್ಕೆ ಇಷ್ಟಪಡ್ತಾರಲ್ವ, ಹಾಗಾಗಿ ಅವಳಿಗೂ ಕೊಟ್ಟೆ. ಅವಳು ಯಾವ ರೀತಿ ಇದೆ ಅಂತ ಹೇಳ್ತಾಳೆ ನೋಡೋಣ ಬನ್ನಿ. ಅವಳು ಕೂಡ ಚೆನ್ನಾಗಿದೆ ಅಂತಲೇ ಹೇಳಿದ್ಲು. ತುಂಬಾ ಇಷ್ಟ ಅವಳಿಗೆ ಈ ರೀತಿ ಎಲ್ಲ ಮನೇಲೇ ಮಾಡಿಕೊಟ್ರೆ. ತುಂಬ ಇಷ್ಟಪಟ್ಟು ತಿಂದ್ಲು, ಚೆನ್ನಾಗಿದೆ ಅಂತ ಹೇಳಿದ್ಲು. ಈ ರೀತಿ ಮನೆಯಲ್ಲೇ ನಾವು ಮಾಡಿಕೊಟ್ರೆ ಮಕ್ಕಳಂತೂ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ. ಏನೋ ಒಂಥರ ಅವ್ರಿಗೊಂಥರ ಖುಷಿ, ನಾವು ಮನೇಲೇ ಮಾಡಿದ್ದೀವಿ ಅಂತ. ನೆಕ್ಸ್ಟು ಟೇಸ್ಟ್ಗೆ ಅಮ್ಮನಿಗೆ ಕೊಟ್ಟೆ. ಅಮ್ಮ ಅಂತೂ ಸ್ವೀಟ್ಗಳನ್ನ ಇಷ್ಟಪಡೋದಿಲ್ಲ, ಹಾಗಾಗಿ ಅವ್ರಿಗೂ ಒಂದು ಹಾಕೊಟ್ಟೆ. ಅವರು ತಿಂದ್ಬಿಟ್ಟು ಯಾವ ರೀತಿ ಇದೆ ಅಂತ ಹೇಳ್ತಾರೆ ನೋಡೋಣ ಬನ್ನಿ.
ಸೂಪರ್ ಆಯ್ತು, ಚೆನ್ನಾಗಿ ಮಾಡಿದೆ, ಇಷ್ಟ ಆಯ್ತು ತುಂಬ.
ನಿಜ?
ನಿಜ ನಿಜ.
ಇನ್ನೊಂದು ಕೊಡ್ಲಮ್ಮ?
ಸಾಕಪ್ಪ, ಇಷ್ಟ. ಜಾಸ್ತಿ ಸ್ವೀಟ್ ತಿನ್ನಲ್ಲ ನಾನು, ಸಾಕಷ್ಟೆ. ತುಂಬ ಚೆನ್ನಾಗಿದೆ.
Thank you. Next ಅಮ್ಮನೂ ಕೂಡ ತುಂಬ ಚೆನ್ನಾಗಿದೆ ಅಂದರು. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು. ವೇಸ್ಟ್ ಆಗುವಂಥ ಒಂದು ಪದಾರ್ಥದಲ್ಲಿ ನಾವು ಈ ರೀತಿ ಸ್ವೀಟ್ ಮಾಡಿದ್ವಲ್ಲ ಅಂತ ನನಗಂತೂ ತುಂಬ ಖುಷಿ ಆಯಿತು. ಹಾಗೆ ನೈಟು ನಾವು ಒಂದು ಡಿನ್ನರ್ಗೆ ಉಪ್ಪಿಟ್ಟನ್ನ ಮಾಡ್ಕೊಂಡ್ವಿ. ಇವತ್ತಿನ ವಿಡಿಯೋ ಇದಾಗಿತ್ತು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೈನಾಗಿ ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಗ್ನಾಗ್ತಾ ಇರಿ, ಖುಷಿ ಖುಷಿಯಾಗಿರಿ ಅಂತ ಹೇಳ್ತಾ tata, bye bye, take care, thank you for watching.